ನನ್ನ ಹೆಸರು ಮನ್ವಿತ್. ನಾನು ಎರಡನೇ ತರಗತಿ ಓದುತ್ತಿದ್ದೇನೆ. ಎರಡು ಬೆಂಕಿ ಕಡ್ಡಿಗಳ ಸ್ನೇಹ. ಜಾನು, ಸೋನು ಎಂಬ ಎರಡು ಬೆಂಕಿ ಕಡ್ಡಿಗಳು ಒಳ್ಳೆಯ ಸ್ನೇಹಿತರು. ಅವೆರಡು ಯಾವಾಗಲೂ ಜೊತೆಯಾಗಿ ಆಟ ಆಡುತ್ತಿದ್ದವು. ದಿನಗಳು ಅಡುಗೆ ಮನೆಯಲ್ಲಿ ಗಲಾಟೆ ಮಾಡುತ್ತಿದ್ದವು. ರಾತ್ರಿ ಆಗುತ್ತಿದ್ದಂತೆ ಬೆಂಕಿ ಪೊಟ್ಟಣದಲ್ಲಿ ಅಡಗಿ ಮಲಗಿಬಿಡುತ್ತಿದ್ದವು. ದಿನಗಳು ಕಳೆದವು. ಅವೆರಡು ಮಾತ್ರ ಉಳಿದಿದ್ದವು. ಕಡ್ಡಿಗಳಿಗೆ ಹೆದರಿಕೆ. ನಾಳೆ ಅವೆರಡರಲ್ಲಿ ಒಂದು ಉರಿದು ಬೆಳಕಾಗಲೇಬೇಕು. ಜಾನು ಹೇಳಿತು, ನಾನು ಮೊದಲು ಬೆಳಕಾಗುವೆ. ಸೋನು ಹೇಳಿತು, ನಾನು ಮೊದಲು ಬೆಳಕಾಗುವೆ. ಈಗ ಸೋನು ಹೇಳಿದೆ ಒಳಗೆ ಹೋಗಿತ್ತು. ಜಾನು ಪೇಚಾಡುತ್ತಾ ಹೊರಗೆ ಕುಳಿತು ಸೋನುವನ್ನು ಹೇಗೆ ಕಾಪಾಡುವುದು ಎಂದು ಯೋಚಿಸಿತು. ಆಗ ಅದಕ್ಕೆ ಒಂದು ಉಪಾಯ ಹೊಳೆಯಿತು. ಅದು ಹನಿ ಹನಿ ನೀರನ್ನು ತಂದು ಬೆಂಕಿ ಪೊಟ್ಟಣ ಮೇಲೆ ಹಾಕಿತು. ಬೆಳಕಾಗಿತು. ಯಾರೋ ಒಳಗಡೆ ಬಂದರು. ಬೆಂಕಿ ಪೊಟ್ಟಣವನ್ನು ಎತ್ತಿಕೊಂಡರು. ಸೋನುವನ್ನು ಹೊರಗೆ ತೆಗೆದರು. ಆದರೆ ಸೋನು ಬೆಳಕಾಗಲೇ ಇಲ್ಲ. ಸೋನು ಬೆಂಕಿ ಕಡ್ಡಿಯ ಒದ್ದೆ ಆಗಿತ್ತಲ್ಲ. ಸೋನು ಬೆಂಕಿ ಕಡ್ಡಿಯ ಒದ್ದೆ ಆಗಿತ್ತಲ್ಲ. ಮರುದಿನ ಬೆಂಕಿ ಪೊಟ್ಟಣದ ಜಾಗದಲ್ಲಿ ಒಂದು ಲೈಟರ್ ಬಂದಿತ್ತು. ಅದನ್ನು ನೋಡಿ ಜಾನು, ಸೋನು ಖುಷಿಯಿಂದ ಕುಣಿದರು. ಈಗ ಗ್ಯಾಸ್ ಹಚ್ಚಲು ಲೈಟರ್ ಇದೆ, ಬೆಂಕಿ ಕಡ್ಡಿಗಳು ಬೇಕಾಗಿಲ್ಲ.
Very good.
ಅವು ಜೊತೆಯಾಗಿ ಜಿಗಿಯುತ್ತಿದ್ದವು, ಆಡುತ್ತಿದ್ದವು, ಜಿಗಿಯುತ್ತಿದ್ದವು, ಕುಣಿಯುತ್ತಿದ್ದವು.
Very good. ಬೆಂಕಿ ಕಡ್ಡಿಗಳ ಹೆಸರೇನು?
ಜಾನು, ಸೋನು.
ಜಾನು, ಸೋನು. ಯಾರು ನೀರು ಹಾಕಿದ್ದು ಯಾರಿಗೆ?
ಜಾನು.
ಜಾನುಗೆ. ಜಾನು ಯಾರಿಗೆ ನೀರು ಹಾಕಿದ್ದು?
ಸೋನುಗೆ.
ಯಾಕೆ?
ಸೋನುವನ್ನು ಉಳಿಸಲು.
ಹಾಂ, ಸೋನುನ ಉಳಿಸೋದಕ್ಕೆ.
ಉಳಿಸಲು.
Very good. ಎರಡು ಬೆಂಕಿ ಕಡ್ಡಿಗಳ ಜಾಗದಲ್ಲಿ ಕೊನೆಗೆ ಏನು ಬಂತು?
ಲೈಟರ್.
ಲೈಟರ್ ಬಂತು. Very good. ಈ ಕತೆ ಹೆಸರೇನು? ಎರಡು ಬೆಂಕಿ ಕಡ್ಡಿಗಳ ಸ್ನೇಹ. ಲೇಖಕರು?
ಲೇಖಕರು ಶ್ರೀ ಪಾಲ.
Sheetal Pal.
Sheetal Pal.
Very good.
ಲೇಖಕರು ಶೀತಲ್ ಪಾಲ್.
Very good.